How to make chocolate fudge made by Manasvi.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Suma Patil. ಇದು chocolate fudge ಅಂತ ಏಕಾಸ ನಮ್ಮ ತಂಗಿ ಮಗಳ ಮಾಡಾಕತ್ತಿದ್ಲು. ನಾನು ನಮ್ಮ ತಂಗಿ ಮನೆಗೆ ಬಂದಿದ್ನಿ. ಅವಾಗ ಅವಳು ಈ ರೆಸಿಪಿ ಮಾಡಾತಿದ್ಲು. ಅಮ್ಮ ನಾವು ಇಬ್ಬರು ಕುಡ್ಕಾಸ ಯೂಟ್ಯೂಬ್ ಒಳಗೆ ವಿಡಿಯೋ ಮಾಡೋನು ಗಪ್ಪ ಅಂತ ಅಂದ್ನಿ. ಇದೆಲ್ಲ ಮಕ್ಕಳಿಗೆ ಇಷ್ಟ ಆಗೋದನ್ನು. ಇದು 3 ಕಪ್ಪ ಒಂದು ಮೆಜರ್ಮೆಂಟ್ಲೆ ಒಂದು 3 ಕಪ್ಪ ಸಕ್ಕರೆ ತೊಗೊಳ್ಳೋದು, 1 ಕಪ್ಪ ಕೊಕೊ ಪೌಡ್ರ್ ತೊಗೊಳ್ಳೋದು, ಒಂಚೂರು ಚಿಟಿಗಿ ಸಾಲ್ಟ್ ಹಾಕಿ ಕಾಸ ಅದಕ್ಕೆ ಮತ್ತು 1 ಕಪ್ ಅದ ಅಳತಿ ಮೆಜರ್ಮೆಂಟ್ ಒಂದು ಕಪ್ಪಿಲೇನ ತೊಗೋಬೇಕು. ಹಾಲು ತೊಗೊಂಡು ಕಾಸ ಅದನ್ನು ಮಿಕ್ಸ್ ಮಾಡಬೇಕು. ಗ್ಯಾಸ್ ಮೇಲೆ ಸಣ್ಣ ಉರಿ ಒಳಗಿಟ್ಟು ಕುದಿಸ್ಕೊಂತ ಇರಬೇಕು. ಅಂದ್ರೆ ಮೊದಲಿಗೆ ಒಂದು ಸ್ವಲ್ಪ ಕೆಳಗೆ ಇಟ್ಟ ಕಲಿಸಿಳು, ಆಮೇಲೆ ಗ್ಯಾಸ್ ಮೇಲೆ ಇಟ್ಲು. ಅವಳು ಟಿವಿ ಒಳಗೆ ನೋಡಿದ್ಲಂತ ಇದನ್ನು. ಯಾವಾಗಾರ ಒಂದೊಂದು ರೆಸಿಪಿ ಅವಳು ಒಬ್ಬಾಕಿ ಮಾಡ್ತಾಳು, ಅದಕ್ಕೆ ನಮ್ಮ ತಂಗಿನೂ ಹೆಲ್ಪ್ ಮಾಡಿರ್ತಾಳು. ನಾನು ಬಂದಿದ್ದೆ ನಾನು ಅವಳು ಒಂದು ಸ್ವಲ್ಪ ಮಾಡ್ತೇನೆ ಅಂತ ಕಾಸು ಮಾಡಾಕತ್ಲು. ಅವಳಿಗೊಬ್ಬಳಿಗೆ ಗ್ಯಾಸ್ ಮೇಲೆ ಅದು ಜಡ ಆಗ್ತೈತೆ ಅಂತ ಕಾಸ ನಾವು ಒಂದು ಸ್ವಲ್ಪ ಅಲ್ಲೇ ನಿಂತಿದ್ವಿ ಇಬ್ಬರು. ಅದಕ್ಕೆ ಮತ್ತು 1 ಕಪ್ಪಿನಷ್ಟು ಬಟ್ರ್ ಹಾಕಬೇಕು, ಬೆಣ್ಣೆ. ಅದನ್ನು ಕೈ ಬಿಡದ್ಲೇನ ಮತ್ತು ಗ್ಯಾಸ್ ಮೇಲೆ ಸಣ್ಣ ಉರಿ ಒಳಗೆ ಕುದಿಸ್ಬೇಕು. ಅದು ನಿಮಗೆ ಕೈ ಒಳಗೆ ತಿಕ್ನೆಸ್ ಗೊತ್ತಾಗ್ತೈತಿ. ಇಲ್ಲಿ ನೋಡ್ರಿ ಸ್ಪೂನ್ ಒಳಗೆ ಗೊತ್ತಾಗ್ತೈತಿ. ಈ ರೀತಿ ತಿಕ್ನೆಸ್ ಬರಬೇಕದು. ಅದು ತಿರುಗ್ಕೊಂತ ಇರೋಣ ತಿಕ್ನೆಸ್ ಒಂದು ಸ್ವಲ್ಪ ಅಂದ ಕೂಡಲೇ ಆಮೇಲೆ ಇದು ರೆಡಿ ಆಯ್ತಂತೆ ಕಾಸ. ಇದನ್ನು ನಾವು ಪ್ಲೇಟ್ ಒಳಗೂ ಹಾಕ್ಬೋದು. ಆದರೆ ಇವರು ಅದು ಐಸ್ ಕ್ರೀಮು ಮೋಲ್ಡ್ ಇತ್ತು, ಚಾಕ್ಲೇಟ್ ಮೋಲ್ಡ, ಇದ್ರೊಳಗೆ ಹಾಕಿ ಇದಕ್ಕೊಂದು ಸ್ವಲ್ಪ ಚಂದ ಕಾಣಲಿ ಅಂತ ಡ್ರೈ ಫ್ರೂಟ್ಸ್ ಗೋಡಂಬಿನೂ ಒಂದು ಸ್ವಲ್ಪ ಹಾಕಿದ್ದು. ಈ ಒಂಥರ ಚಂದ ಅನಿಸ್ತು. 1 ತಾಸು ಫ್ರಿಜ್ ಒಳಗೆ ಬಿಟ್ಟು ಆಮೇಲೆ ತೆಗೆದ್ರೆ ಇವು ಚಾಕ್ಲೇಟ್ ಥರ ಮನೆಯಲ್ಲಿ ಮಕ್ಕಳಿಗೆ ಚಲೋ ಆಗ್ತೈತಿ ಮಾಡಿಕೊಟ್ರ ಅಂತ ಕಾಸ ಈ ರೀತಿ ರೆಸಿಪಿ ನಿಮ್ಮೊಂದಿಗೆ ಹಂಚ್ಕೊಂಡೆ ನಾನು. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಮನೆಯಲ್ಲಿ ಎಲ್ಲರೂ ಮಕ್ಕಳಿಗೆ ಮಾಡಿಕೊಡ್ರಿ. ಈ ರೀತಿ ಭಾಳ ಟೇಸ್ಟಾಗಿರ್ತಾವು ಮತ್ತು ಹೆಲ್ದಿ ಫುಡ್ಡು ಆಗ್ತೈತಿ. ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.